ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯಲ್ಲಿ ಜನಿಸಿರುವಂತಹ ಮಹಿಳೆಯರ ವಿಶೇಷವಾದ ಸ್ವಭಾವ, ಅವರು ಯಾವ ರೀತಿ ಜೀವನದಲ್ಲಿ ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಕಷ್ಟು ಕಷ್ಟವನ್ನು ಪಡ್ತಿದ್ದಾರೆ, ಯಾವ ರೀತಿ ಮುಂದೆ ಬರಬೇಕು ಅನ್ನುವಂತಹ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ, ಅವರ ಮುಂದಿನ ದಿನಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಕಟಕ ರಾಶಿಯವರ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಪ್ರವೇಶವಾಗುತ್ತೆ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ನಿಮಗೆ ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡುವಂತಹ ವ್ಯಕ್ತಿಯಾಗಿರ್ತಾನೆ. ಖಂಡಿತವಾಗಿ ಆ ವ್ಯಕ್ತಿಯಿಂದ ನೀವು ಹೊರ ಬರಬೇಕು, ಇಲ್ಲದಿದ್ದರೆ ಸಾಕಷ್ಟು ಅಪಾಯಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಹಾಗಾದರೆ ಆ ವ್ಯಕ್ತಿಯ ಹೆಸರು ಯಾವ ಅಕ್ಷರದಿಂದ ಶುರುವಾಗುತ್ತೆ, ಆ ವ್ಯಕ್ತಿ ಬಂದ ನಂತರ ನಿಮ್ಮ ಜೀವನದಲ್ಲಿ ನಡೆಯುವಂತಹ ತೊಂದರೆಗಳು ಯಾವುದು, ಪ್ರತಿಯೊಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಟಕ ರಾಶಿಯವರು ಹೊರಗೆ ನೋಡಲು ತುಂಬ ಮೃದುವಾಗಿರ್ತಾರೆ, ಶಾಂತವಾಗಿ ಕಾಣ್ತಾರೆ. ಆದರೆ ಒಳಗಡೆ ತುಂಬ ಭಯಭೀತರಾಗಿರ್ತಾರೆ. ಏಕೆಂದರೆ ಅವರ ಮನಸ್ಸು ಬಹಳಷ್ಟು ಸಮುದ್ರದಂತೆ ಆಳವಾಗಿರುತ್ತೆ. ಅವರ ಭಾವನೆಗಳು ವಿಶೇಷವಾಗಿರೋದ್ರಿಂದ ಪ್ರೀತಿ, ಕಾಳಜಿ, ನಿಷ್ಠೆ ಇವುಗಳಿಗೆ ಕಟಕ ರಾಶಿಯವರು ಬದುಕನ್ನು ಕಲ್ಪಿಸಿಕೊಳ್ಳಲಾರರು. ಯಾರೊಂದಿಗಾದರೂ ಒಮ್ಮೆ ಮನಸ್ಸಿಗೆ ಒಪ್ಪಿಕೊಂಡರೆ ಕೊನೆ ಉಸಿರು ಇರುವವರೆಗೂ ಕೂಡ ಅವರಿಗಾಗಿ ನಿಲ್ತಾರೆ. ಅದೇ ಅವರ ಶಕ್ತಿ, ಧೈರ್ಯ. ಇದೇ ಅವರ ದುರ್ಬಲತೆ ಕೂಡ ಆಗಿರಬಹುದು. ಖಂಡಿತವಾಗಿ ಎಲ್ಲರೂ ಜೀವನದಲ್ಲಿ ಏನಾದರೂ ಒಂದನ್ನು ಸಾಧಿಸಬೇಕು, ವಿಶೇಷವಾಗಿ ಯಶಸ್ಸನ್ನು ಪಡೆದುಕೊಳ್ಬೇಕು ಎನ್ನುವಂತಹ ಮನೋಭಾವನೆಯನ್ನು ಹೊಂದಿರ್ತಾರೆ. ಆದರೆ ಕಟಕ ರಾಶಿಯವರು ರಾತ್ರಿ ಹಗಲು ಅಂದೇ ನಿದ್ರೆ ಇಲ್ಲದೆ ಕೆಲಸವನ್ನು ಮಾಡ್ತಾರೆ. ಖಂಡಿತವಾಗಿ ಅವರ ಜೀವನ ಇನ್ನು ಮುಂದೆ ಅದ್ಭುತವಾಗಿರೋದಕ್ಕೆ ಕಾರಣ ಅಂತಂದರೆ ಅವರ ಪರಿಶ್ರಮವೇ ಆಗಿರುತ್ತೆ. ಕಟಕ ರಾಶಿಯವರು ತಮ್ಮ ನೋವನ್ನು ತೋರಿಸಿಕೊಳ್ಳೋದಿಲ್ಲ, ನಗುತ್ತಾ ಇರುತ್ತಾರೆ. ಆದರೆ ಅವರ ಒಳಗೆ ಬಹಳಷ್ಟು ನೋವುಗಳನ್ನು ತುಂಬಿಕೊಂಡಿರುವಂತಹ ಹೃದಯ ಇರುತ್ತದೆ. ನಾನು ಸಹಿಸಬಹುದು ಎನ್ನುವಂತಹ ಮನೋಭಾವನೆ ಅವರಲ್ಲಿ ಹೆಚ್ಚು ಇರೋದ್ರಿಂದಲೇ ಜೀವನದಲ್ಲಿ ಅನೇಕ ಬಾರಿ ಜನರು ಅವರ ಸೌಮ್ಯತೆಯನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಆದರೆ ಗಮನಿಸಬೇಕಾದ ವಿಷಯ ಅಂದರೆ ಕಟಕ ರಾಶಿಯವರು ಒಮ್ಮೆ ಮಾತ್ರ ತಮ್ಮ ಮಿತಿಯನ್ನು ದಾಟಿದರೆ ಮತ್ತೆ ಹಳೆಯವರಾಗಿ ಉಳಿಯೋದಿಲ್ಲ. ಅವರ ಮೌನವೇ ಭಯಂಕರವಾದ ಉತ್ತರವನ್ನು ಕೊಡುತ್ತದೆ. ಇವಾಗ ಸಮಯದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಂಡಿದ್ರು ಕೂಡ ಅವರು ಕೆಲವೊಮ್ಮೆ ಒಮ್ಮೆ ಭಾವನೆಗಳಿಗೆ ಬಲಿಯಾಗ್ತಾರೆ. ಕಟಕ ರಾಶಿಯವರ ಜೀವನ ಸುಲಭವಾಗಿ ಸಾಗೋದೇ ಇಲ್ಲ. ಹೊಣೆಗಾರಿಕೆ, ಕುಟುಂಬದ ಒತ್ತಡ, ಭಾವನಾತ್ಮಕ ಹೋರಾಟ ಬೇಗನೆ ಒಂದು ಪರಿಪಕ್ವಗೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಇವರು ಜೀವನದಲ್ಲಿ ಅನೇಕ ಬಾರಿ ನಾನು ಎಷ್ಟು ಒಳ್ಳೆಯವನಾಗಿದ್ದರೂ ಕೂಡ ನನಗೆ ಏಕೆ ಈ ರೀತಿಯಾದ ತೊಂದರೆ ಅಂತ ಪ್ರಶ್ನೆಯನ್ನ ಕೇಳ್ಕೊಳ್ತಿರ್ತಾರೆ. ಖಂಡಿತವಾಗಿ ವಿಧಿ ಇವರಿಗೆ ಒಂದು ವಿಶೇಷವಾದ ಪಾಠವನ್ನ ಕಲಿಸುತ್ತಿದೆ. ಸಹನೆ ಮತ್ತು ನಂಬಿಕೆಯಿಂದ ಮುಂದುವರೆದರೆ ಇವರ ಜೀವನ ಬಂಗಾರವಾಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಕಟಕ ರಾಶಿಯವರ ಜೀವನದಲ್ಲಿ ಒಂದೇ ರೀತಿಯ ಶಾಂತಿ ಇರೋದಿಲ್ಲ. ಕೆಲ ಕಾಲ ಅತಿಯಾದ ಸಂತೋಷ, ಮತ್ತೆ ಕೆಲ ಕಾಲ ಸಂಪೂರ್ಣ ಮೌನ, ಏಕಾಂತ. ಆದರೆ ಈ ಏಕಾಂತವೇ ಅವರನ್ನ ಒಳಗರಿಂದ ಬಲಿಷ್ಠರನ್ನಾಗಿ ಮಾಡ್ತಾ ಇದೆ. ಜೀವನ ಇವರನ್ನ ಮುರಿಯಲು ಪ್ರಯತ್ನಿಸ್ತಾ ಇದೆ. ಆದರೆ ಪ್ರತಿ ಬಾರಿ ಇವರು ಇನ್ನಷ್ಟು ಗಟ್ಟಿ ಆಗ್ತಾ ಹೋಗ್ತಾರೆ. ಇವರ ಜೀವನ ಒಂದು ನದಿಯ ಹೋಲಿಕೆ ಆಗಿರಬಹುದು. ತಿರುವುಗಳಿರುತ್ತದೆ, ಗಮ್ಯಸ್ಥಾನವನ್ನ ತಲುಪದೆ ಬಿಡೋದಿಲ್ಲ. ಖಂಡಿತವಾಗಿ ಕಟಕ ರಾಶಿಯವರು ಹಣಕ್ಕಾಗಿ ಮಾತ್ರ ಕೆಲಸ ಮಾಡೋದಿಲ್ಲ. ಅವರಿಗೆ ಪರಿಪೂರ್ಣತೆ ಬೇಕಾಗಿರುತ್ತೆ. ನಾನು ಎಲ್ಲವನ್ನ ಮಾಡಿ ಮುಗಿಸುತ್ತೇನೆ ಎನ್ನುವಂತಹ ಆತ್ಮವಿಶ್ವಾಸ ಇರುತ್ತೆ. ಅದಕ್ಕಾಗಿ ಈ ರಾಶಿಯವರು ಶಿಕ್ಷಕ ವೃತ್ತಿ ಆಗಿರ್ಬೋದು, ವೈದ್ಯಕೀಯ ಆಗಿರ್ಬೋದು, ಕೌನ್ಸಲಿಂಗ್ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಉದ್ಯೋಗ, ರಿಯಲ್ ಎಸ್ಟೇಟ್, ಹೋಟೆಲ್, ಯಾವುದೇ ರೀತಿಯ ಕೆಲಸ ಮಾಡಿದ್ರು ಕೂಡ ಸಂಪೂರ್ಣವಾಗಿ ಶ್ರದ್ಧೆ ಭಕ್ತಿಯಿಂದ ಅವರ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. ಆದರೆ ಆರಂಭದ ದಿನದಲ್ಲಿ ಇವರ ವೃತ್ತಿ ಜೀವನ ನಿಧಾನವಾಗಿರುತ್ತೆ, ಅವಕಾಶಗಳು ಕೈ ತಪ್ತಾ ಇರುತ್ತೆ. ಕೆಲವೊಮ್ಮೆ ನಂಬಿದವರೇ ದ್ರೋಹ ಮಾಡ್ತಾರೆ. ಇದರಿಂದ ಅವರು ಕೆಲವೊಂದಿಷ್ಟು ಬಾರಿ ಕೆಲಸವನ್ನು ಬದಲಾಯಿಸುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ಇವರ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ಳೋದಕ್ಕೆ ಕೆಲವೊಂದಿಷ್ಟು ಬಾರಿ ಹರಸಾಹಸವನ್ನೇ ಮಾಡಬೇಕು. ರಾಶಿಯವರು ಹಣವನ್ನು ತಸ ಯಾವಾಗಲೂ ಕೂಡ ತೋರಿಕೆಗಾಗಿ ಬಳಸೋದಿಲ್ಲ. ಬೇರೆಯವರಿಗೆ ಯಾವ ರೀತಿ ಹಣ ಅಂತ ಗೊತ್ತಿಲ್ಲ, ಆದರೆ ಇವರಿಗೆ ಭದ್ರತೆ ತುಂಬ ಮುಖ್ಯವಾಗಿರುತ್ತೆ. ನಾಳೆ ಏನಾದರೂ ಆದರೆ ಎನ್ನುವಂತಹ ಚಿಂತೆ ಸದಾ ಅವರ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಅದಕ್ಕಾಗಿ ನಿಧಾನವಾಗಿ ಹಣವನ್ನು ಸಂಗ್ರಹಿಸುವಂಥ ಗುಣ ಇವರ ಹತ್ರ ಇರುತ್ತೆ. ದೊಡ್ಡ ದೊಡ್ಡ ರಿಸ್ಕ್ಗಳನ್ನ ತೆಗೆದುಕೊಳ್ಳೋಕೆ ಎದುರುಕೊಳ್ತಾರೆ. ಒಮ್ಮೆ ನಂಬಿದರೆ ದೀರ್ಘಕಾಲದವರೆಗೆ ಹೂಡಿಕೆ ಮಾಡ್ತಾರೆ. ಆದರೆ ಇವರ ದೊಡ್ಡ ಸಮಸ್ಯೆ ಏನಂದರೆ ಭಾವನಾತ್ಮಕವಾದ ಖರ್ಚು. ಕುಟುಂಬ, ಪ್ರೀತಿ, ಸ್ನೇಹಿತರಿಗಾಗಿ ತಮ್ಮ ಹಣವನ್ನೇ ಮರೆತು ಖರ್ಚು ಮಾಡಿಬಿಡ್ತಾರೆ. ಕೆಲವೊಮ್ಮೆ ಸಾಲಕ್ಕೂ ಹೋಗ್ತಾರೆ. ಇದರಿಂದ ಆರ್ಥಿಕವಾದ ಒತ್ತಡ ಉಂಟಾಗುತ್ತೆ. ಕಾಲಕ್ರಮೇಣವಾಗಿ ಇವರು ಹಣದ ಮೌಲ್ಯವನ್ನು ಗಟ್ಟಿಯಾಗಿ ಅರ್ಥ ಮಾಡಿಕೊಳ್ತಾರೆ. ಮಧ್ಯ ವಯಸ್ಸಿನ ನಂತರ ಕಟಕ ರಾಶಿಯವರು ಉತ್ತಮವಾದ ಆರ್ಥಿಕ ಸ್ಥಿರತೆಯನ್ನು ಪಡೆದುಕೊಳ್ತಾರೆ. ಒಟ್ಟಾರೆಯಾಗಿ ರಾಶಿಯವರು ಮೃದುವಾಗಿರ್ತಾರೆ, ಆದರೆ ದೌರ್ಬಲ್ಯ ಇರೋದಿಲ್ಲ. ಎಲ್ಲವನ್ನ ಸಹಿಸ್ಕೊಳ್ತಾರೆ, ಆದರೆ ಸೋಲೋದಿಲ್ಲ. ಯಾವುದೇ ರೀತಿಯ ಸಮಯ ಬಂದಾಗ ಶಾಂತ ಸ್ವಭಾವದಿಂದ ದೊಡ್ಡ ಶಕ್ತಿಯಾಗಿ ಪರಿವರ್ತಿಸ್ಕೊಳ್ತಾರೆ. ಕಟಕ ರಾಶಿಯವರ ಜೀವನ ಒಂದು ಅದ್ಭುತ ಕತೆ. ಅವರ ಕಣ್ಣಲ್ಲಿ ಕಣ್ಣೀರು, ಮಧ್ಯದಲ್ಲಿ ಪರೀಕ್ಷೆ, ಕೊನೆಯಲ್ಲಿ ಪ್ರಶಾಂತತೆ. ಇವರು ಬೇಗ ಯಶಸ್ಸನ್ನ ಪಡೆಯೋದಿಲ್ಲ, ಆದರೆ ಸ್ಥಿರವಾದ ದೀರ್ಘಕಾಲದ ಲಾಭವನ್ನ ಪಡೆದುಕೊಳ್ತಾರೆ. ಇವರ ಜೀವನದ ದೊಡ್ಡ ಸಾಧನೆ ಅಂದರೆ ಹಣ ಅಥವಾ ಹುದ್ದೆ ಮಾತ್ರವಲ್ಲ, ಮನಸ್ಸಿನ ಶಾಂತಿ ಮತ್ತು ಕುಟುಂಬದ ಸಂತೋಷವೇ ಆಗಿರುತ್ತದೆ. ಕಟಕ ರಾಶಿಯ ಮಹಿಳೆಯರು ತುಂಬ ಬುದ್ಧಿವಂತರು ಮತ್ತು ಮೃದು ಸ್ವಭಾವದವರಾಗಿರೋದ್ರಿಂದ ಒಬ್ಬ ಹುಡುಗನ ಪರಿಚಯ ಆಗೋದು ಎಂದರೆ ಇದು ಸಾಮಾನ್ಯ ಸ್ನೇಹವಾಗಿರೋದಿಲ್ಲ. ಅದು ನಿಧಾನವಾಗಿ ಹೃದಯದ ಒಳಗೆ ಪ್ರವೇಶ ಮಾಡುವ ಸಂಬಂಧ. ಆ ಹುಡುಗ ಮೊದಲಿಗೆ ತುಂಬ ಸೌಮ್ಯವಾಗಿ ಸಹಾನುಭೂತಿಯಿಂದ ಮಾತನಾಡ್ತಾನೆ. ನಿಮ್ಮನ್ನು ನಾನು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲೆ, ನಿಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ ಎಂಬ ಮಾತುಗಳಿಂದ ಕಟಕ ರಾಶಿಯವರ ಮನಸ್ಸನ್ನು ಗೆಲ್ತಾನೆ. ಕಟಕ ರಾಶಿಯವರು ಭಾವನಾತ್ಮಕವಾಗಿ ದುರ್ಬಲವಾಗಿರುವ ಸಮಯದಲ್ಲಿ ಆ ಹುಡುಗ ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮ ಮನಸ್ಸಿಗೆ ಕಾಲಿಡ್ತಾನೆ. ಆರಂಭದಲ್ಲಿ ಅವನು ರಕ್ಷಕನಂತೆ ಕಾಣ್ತಾನೆ, ಆದರೆ ಒಳಗೊಳಗೆ ಅವನ ಉದ್ದೇಶ ಸ್ವಾರ್ಥದಿಂದ ತುಂಬಿರುತ್ತದೆ. ನಿಧಾನವಾಗಿ ಅವನು ಕಟಕ ರಾಶಿಯವರ ಆತ್ಮವಿಶ್ವಾಸವನ್ನ ಕುಗ್ಗಿಸಲು ಪ್ರಯತ್ನಿಸ್ತಾನೆ. ನಿಮ್ಮ ಕುಟುಂಬ ನಿನ್ನನ್ನು ಅರ್ಥ ಮಾಡಿಕೊಳ್ಳಲ್ಲ, ನಿನ್ನ ಸ್ನೇಹಿತರು ನಿನ್ನ ಲಾಯಲ್ ಆಗಿರೋದಿಲ್ಲ ಎಂದು ಹೇಳ್ತಾ ಅವರನ್ನ ಒಂಟಿಯಾಗಿಸ್ತಾ ಹೋಗ್ತಾನೆ. ಕಟಕ ರಾಶಿಯವರು ಸಹಜವಾಗಿ ನಂಬಿಕೆ ಇಡುವಂಥವರು, ಆದ್ದರಿಂದ ಅವನ ಮಾತುಗಳನ್ನು ಪ್ರಶ್ನಿಸದೆ ಒಪ್ಪಿಕೊಳ್ತಾರೆ. ಅದೇ ಅವನಿಗೆ ಬೇಕಾಗಿರುತ್ತದೆ. ಒಮ್ಮೆ ಕಟಕ ರಾಶಿಯವರು ಎಲ್ಲರಿಗಿಂತ ಅವನನ್ನೇ ಹೆಚ್ಚು ನಂಬಲು ಪ್ರಯತ್ನಿಸಿದರೆ ಆರಂಭಿಸಿದರೆ ಅವನು ಸಂಪೂರ್ಣವಾಗಿ ನಿಯಂತ್ರಣವನ್ನು ತನ್ನ ಕೈಗೆ ತೆಗೆದುಕೊಳ್ತಾನೆ. ಆರ್ಥಿಕವಾಗಿ ಕೂಡ ಈ ಹುಡುಗ ಕಟಕ ರಾಶಿಯವರ ದೌರ್ಬಲ್ಯತೆಯನ್ನು ಬಳಸಿಕೊಳ್ತಿದ್ದಾನೆ. ಈಗ ಸ್ವಲ್ಪ ಹಣ ಸಹಾಯ ಮಾಡು, ನಂತರ ನಾನೇ ನೋಡಿಕೊಳ್ತೇನೆ ಎಂದು ಆರಂಭ ಎಂದು ಆರಂಭವಾಗುವಂತಹ ಮಾತು ಮುಂದೆ ಸಾಲ, ಖರ್ಚು, ಹೊಣೆಗಾರಿಕೆಗಳಿಗೆ ಬದಲಾಗುತ್ತದೆ. ಕಟಕ ರಾಶಿಯವರು ಅವನಿಗೆ ಇಷ್ಟ ಇದೆ ಅಂತ ತುಂಬಾನೇ ಕಷ್ಟಗಳನ್ನು ಅನುಭವಿಸುವಂತಹ ಮನಸ್ಥಿತಿಗೆ ಒಳಗಾಗ್ತಾರೆ. ಏಕೆಂದರೆ ನಾವು ಪ್ರೀತಿಸುವಂತಹ ವ್ಯಕ್ತಿ ಯಾವತ್ತೂ ಕಷ್ಟದಲ್ಲಿ ಇರಬಾರ್ದು ಅನ್ನುವಂತಹ ಭಾವನೆ ತಮ್ಮ ಭವಿಷ್ಯವನ್ನೇ ಪಣಕ್ಕಿಡುವಂತೆ ಮಾಡ್ತಾ ಹೋಗುತ್ತೆ. ಆದರೆ ಆ ಹುಡುಗ ಪಡೆದ ಲಾಭಕ್ಕೆ ಅಂತ್ಯವಿಲ್ಲ. ಹಣ, ಸಮಯ, ಮಾನಸಿಕವಾದ ಬೆಂಬಲ ಎಲ್ಲವನ್ನ ಹೀರಿಕೊಳ್ತಾನೆ. ಆದರೆ ಕಟಕ ರಾಶಿಯವರಿಗೆ ಉಳಿಯೋದು ಮಾತ್ರ ಖಾಲಿತನ. ಭಾವನಾತ್ಮಕವಾಗಿ ಈ ಹುಡುಗ ಅತ್ಯಂತ ಅಪಾಯಕಾರಿ. ಅವನು ತಪ್ಪು ಮಾಡಿದರೂ ಕೂಡ ತಪ್ಪು ಕಟಕ ರಾಶಿಯವರ ಮೇಲೆ ಹಾಕುತ್ತಾನೆ. ನೀನೇ ಹೆಚ್ಚು ಅಟ್ಯಾಚ್ ಆಗಿದ್ಯಾ, ನೀನೇ ನನಗೆ ತೊಂದರೆ ಕೊಡ್ತಿದ್ಯಾ, ನಿನ್ನ ಭಾವನೆಗಳೇ ಸಮಸ್ಯೆ ಎಂದು ಗಿಲ್ಟ್ ಫೀಲ್ ಮಾಡಿಸ್ತಾನೆ. ಇದರಿಂದ ಕಟಕ ರಾಶಿಯವರು ತಮ್ಮನ್ನೇ ತಾವು ಅನುಮಾನಿಸಿಕೊಳ್ಳೋಕೆ ಪ್ರಾರಂಭಿಸುತ್ತಾರೆ. ನಿದ್ರೆ ಹಾಳಾಗುತ್ತದೆ, ಮನಸ್ಸು ಅಶಾಂತವಾಗುತ್ತದೆ, ಜೀವನದ ಮೇಲಿನ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಹೊರಗೆ ಅವರು ನಗುತ್ತಿರುತ್ತಾರೆ, ಏಕೆಂದರೆ ತಮ್ಮ ನೋವನ್ನು ತೋರಿಸಿಕೊಳ್ಳೋದು ಅವರಿಗೆ ಇಷ್ಟ ಇರೋದಿಲ್ಲ. ಅತ್ಯಂತ ನೋವಿನ ಸಂಗತಿ ಏನಂದ್ರೆ ಕಟಕ ರಾಶಿಯವರು ಎಲ್ಲವನ್ನ ಕಳೆದುಕೊಂಡ ನಂತರ ಆ ಹುಡುಗನನ್ನ ಸುಲಭವಾಗಿ ಬಿಟ್ಟು ಹೊರಟು ಹೋಗುತ್ತಾನೆ. ಹೊಸ ಲಾಭ, ಹೊಸ ವ್ಯಕ್ತಿಯ ಹುಡುಕಾಟದಲ್ಲಿ ಆಗ ಮಾತ್ರ ಕಟಕ ರಾಶಿಯವರಿಗೆ ತಿಳಿಯುತ್ತದೆ, ನಾನು ಪ್ರೀತಿಯ ಹೆಸರಿನಲ್ಲಿ ನನ್ನನ್ನೇ ನಾನು ಕಳೆದುಕೊಂಡೆ ಎಂದು. ಈ ಅನುಭವವು ಅವರನ್ನ ಒಳಗಿನಿಂದ ಸಂಪೂರ್ಣವಾಗಿ ಮುರಿಯುತ್ತದೆ. ಆದರೆ ಇದೇ ಅನುಭವ ಮುಂದೆ ಅವರ ಜೀವನದ ದೊಡ್ಡ ಪಾಠವಾಗುತ್ತೆ. ಈ ನಾಶವೇ ಮುಂದೆ ಅವರ ಜಾಗೃತಿಯ ಆರಂಭವಾಗಿರುತ್ತದೆ. ಕಟಕ ರಾಶಿಯವರು ಯಾರನ್ನಾದರೂ ಪ್ರೀತಿಸುವ ಮುನ್ನ, ನಂಬುವ ಮುನ್ನ ಅವನು ನನ್ನ ಭಾವನೆಗಳನ್ನು ಗೌರವಿಸುತ್ತಾನೋ ಇಲ್ಲವೋ ಎಂಬ ಪ್ರಶ್ನೆಯನ್ನ ಕೇಳಿಕೊಳ್ಳಬೇಕು. ಒಂದು ತಿಂಗಳ ಮಟ್ಟಿಗಾದರೂ ನೀವು ಟೈಮನ್ನು ತೆಗೆದುಕೊಳ್ಬೇಕು. ಯಾರ ಜೊತೆನೂ ಅಷ್ಟು ಬೇಗ ಕ್ಲೋಸ್ ಆಗೋದನ್ನು ನಿಲ್ಲಿಸಬೇಕು. ಏಕೆಂದರೆ ನಿಮ್ಮ ಹೃದಯ ತುಂಬ ಮೌಲ್ಯಯುತವಾದದ್ದು. ಅದಕ್ಕಾಗಿ ಅದನ್ನು ಲಾಭಕ್ಕಾಗಿ ಬಳಸುವಂಥವ್ರಿಗೆ ಒಪ್ಪಿಸಬೇಡಿ. ಖಂಡಿತವಾಗಿ ಈ ಸಮಯದಲ್ಲಿ ಆ ಹುಡುಗನ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅವ್ರು ಯಾವ ರೀತಿ ನಿಮ್ಮ ಮನಸ್ಸನ್ನು ಮೋಸ ಮಾಡ್ತಾನೆ ಎಂಬ ಬಗ್ಗೆ ನಿಮಗೂ ಕೂಡ ತಿಳಿದಿರೋದಿಲ್ಲ. ಏಕೆಂದರೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ ಮತ್ತು ಮೃದುವಾಗಿರುತ್ತೆ. ಖಂಡಿತವಾಗಿ ಆ ಹುಡುಗನ ಹೆಸರು ಬಿ ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಅವನು ತುಂಬ ಬಲಾತ್ಕಾರವಿಲ್ಲದ ನಿಯಂತ್ರಕನಾಗಿರ್ತಾನೆ. ಅವನು ಜೋರಾಗಿ ಆದೇಶ ಮಾಡೋದಿಲ್ಲ, ಆದರೆ ನಿಧಾನವಾಗಿ ನಿಮ್ಮ ಜೀವನವನ್ನು ತನ್ನ ಕೈಗೆ ತೆಗೆದುಕೊಳ್ತಾನೆ. ನಿನ್ನ ಹಿತಕ್ಕಾಗಿ ಹೇಳ್ತೀನಿ ಎಂದು ನಿಮ್ಮ ಸ್ನೇಹಿತರು, ಕುಟುಂಬದವರಿಂದ ದೂರ ಮಾಡ್ತಾನೆ. ಕಟಕ ರಾಶಿಯವರು ಅವನ ಮಾತನ್ನೇ ಸತ್ಯವೆಂದು ನಂಬಿ ಉಳಿದ ಎಲ್ಲರನ್ನ ತಪ್ಪೆಂದು ಭಾವಿಸಲು ಪ್ರಾರಂಭಿಸುತ್ತಾರೆ. ಇದು ಸಂಪೂರ್ಣವಾದ ಮಾನಸಿಕವಾಗಿ ನಾಶಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಅವನು ಯಾವಾಗ ಯಾವ ಮಾತು ಹೇಳಬೇಕು ಎಂಬುದನ್ನು ಚೆನ್ನಾಗಿ ತಿಳಿದಿರ್ತಾನೆ. ಚತುರ ಮತ್ತು ಲೆಕ್ಕಾಚಾರದವನಾಗಿರ್ತಾನೆ. ಕಟಕ ರಾಶಿಯವರ ದೌರ್ಬಲ್ಯ ಲಕ್ಷಣಗಳು ಅಂದರೆ ಆಯ್ಕೆ ಮಾಡಿಕೊಂಡ ಪ್ರವೇಶ ಮಾಡುತ್ತಾನೆ. ಹಣದ ವಿಚಾರದಲ್ಲಿ ತುಂಬ ಸ್ಮಾರ್ಟ್ ಆಗಿರ್ತಾನೆ. ನಿಮ್ಮ ಹಣವನ್ನು ನಿಮ್ಮ ಭವಿಷ್ಯದ ಹೆಸರಿನಲ್ಲಿ ಬಳಸುತ್ತಾನೆ, ಆದರೆ ಆ ಭವಿಷ್ಯದಲ್ಲಿ ನೀವು ಇರೋದಿಲ್ಲ. ಖಂಡಿತವಾಗಿ ದುಃಖ ಕೊಡುವಂತಹ ವ್ಯಕ್ತಿಯಾಗಿರ್ತಾನೆ. ನಿಮಗೆ ತುಂಬ ಹಿಂಸೆಯನ್ನು ಕೊಡ್ತಾನೆ. ಅವನು ನಿಮ್ಮ ಮುಂದೆ ನಟಿಸುತ್ತಾನೆ. ತನ್ನ ಹಿಂದಿನ ಕತೆಗಳನ್ನು ಹೇಳಿ ಕಟಕ ರಾಶಿಯವರ ಕರುಣೆಯನ್ನು ಸಂಪೂರ್ಣವಾಗಿ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾನೆ. ನನ್ನನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ ಎಂಬ ಮಾತುಗಳು ನಿಮಗೆ ಕರುಣೆಯನ್ನು ಹುಟ್ಟಿಸುತ್ತದೆ. ಆದರೆ ನೀವು ಅವನಿಗೆ ಬೆಂಬಲವಾಗಿ ನಿಂತ ಕ್ಷಣದಿಂದಲೇ ಅವನು ನಿಮ್ಮ ಮೇಲೆ ಭಾರ ಹಾಕಲು ಪ್ರಯತ್ನಿಸುತ್ತಾನೆ. ಭಾವನಾತ್ಮಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು. ಖಂಡಿತವಾಗಿ ಸ್ವಾರ್ಥಿ ಆದರೆ ಮಧುರ. ಅವನ ಮಾತುಗಳು ಸಿಹಿಯಾಗಿರುತ್ತೆ, ಆದರೆ ಉದ್ದೇಶ ವಿಷದಂತೆ. ಅವನು ನಿಮ್ಮ ಜೀವನದಲ್ಲಿ ಬಂದ ನಂತರ ನಿಮ್ಮ ಆತ್ಮವಿಶ್ವಾಸ ಕಡಿಮೆಯಾಗುತ್ತೆ. ನಿನ್ನ ನೀನಿಲ್ಲದೆ ನನ್ನ ಕೈಲಿ ಏನೂ ಆಗೋದಿಲ್ಲ ಎನ್ನುವಂತಹ ಭಾವನೆ ಕಂಡು ಬರುತ್ತೆ.
ನಾನು ಇದ್ದರೆ ಮಾತ್ರ ನೀನು ಸುರಕ್ಷಿತ ಎನ್ನುವ ಮಾತುಗಳಿಂದ ನಿಮ್ಮ ಶಕ್ತಿಯನ್ನು ಕುಗ್ಗಿಸ್ತಾನೆ. ಕಟಕ ರಾಶಿಯವರು ತಮ್ಮ ಶಕ್ತಿಯನ್ನೇ ಮರೆತು ಅವನ ಮೇಲೆ ಅವಲಂಬಿತರಾಗ್ತಾರೆ. ಒಟ್ಟಾರೆಯಾಗಿ ಸಮಯದಲ್ಲಿ ನೀವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಮುಂದಿನ ಜೀವನಕ್ಕೆ ನಿಮಗೆ ದೊಡ್ಡ ಸಮಸ್ಯೆ ಆಗ್ತಾ ಹೋಗುತ್ತೆ. ನೀವು ತುಂಬ ಒಳ್ಳೆಯವರು, ಅದೇ ನಿಮ್ಮ ಅಭಿಪ್ರಾಯ, ಅದೇ ನಿಮಗೆ ಅಪಾಯ. ಹೆಚ್ಚು ಬೇಗ ನಂಬಬೇಡಿ. ಹಣ ಮತ್ತು ಭಾವನೆ ಎರಡನ್ನ ಒಟ್ಟಿಗೆ ಕೊಡಬೇಡಿ. ನಿಮ್ಮ ಮನಸ್ಸಿಗೆ ಶಾಂತಿ ಕೊಡದ ವ್ಯಕ್ತಿ ನಿಮ್ಮನ್ನು ಯಾವತ್ತೂ ಕೂಡ ಸಂತೋಷವಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಅಕ್ಷರಗಳನ್ನು ನೀವು ಖಂಡಿತವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಸಂದರ್ಭದಲ್ಲಿ ನೀವು ಯಾವ ರೀತಿ ಪರಿಹಾರವನ್ನು ಅನುಸರಿಸಬೇಕು ಅಂತ ನೋಡೋದಾದರೆ, ಯಾವುದೇ ರೀತಿಯ ಒಬ್ಬ ಹೊಸ ವ್ಯಕ್ತಿಯ ಪರಿಚಯ ಆದ ನಂತರ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಅವರ ಚಲನೆ ಮತ್ತು ಅವರ ಭಾವನೆಗಳ ಮೇಲೆ ಗಮನವನ್ನು ಕೊಡಬೇಕು. ಖಂಡಿತವಾಗಿ ಅವರ ಮಾತುಗಳನ್ನು ಗಮನಿಸಬೇಕು ಮತ್ತು ನೀವು ರಾತ್ರಿ ನಿದ್ರೆ ಮಾಡುವಂತಹ ಸಮಯದಲ್ಲಿ ಪ್ರತಿಯೊಂದನ್ನು ನೆನಪಿಸಿಕೊಳ್ಬೇಕು. ಅವರ ಮಾತಿನಲ್ಲಿ ಎಷ್ಟು ಸತ್ಯ ಇರುತ್ತೆ, ಎಷ್ಟು ಸುಳ್ಳಿರುತ್ತೆ ಮತ್ತು ಒಂದು ತಿಂಗಳ ಕಾಲ ಅಥವಾ ಎರಡು ತಿಂಗಳ ಕಾಲ ಎಷ್ಟೇ ದಿನಗಳಾಗಲಿ ನಿಮಗೆ ಕ್ಲಾರಿಟಿ ಸಿಗೋ ತನಕ ಯಾರನ್ನೂ ಕೂಡ ನಿಮ್ಮ ಮನಸ್ಸಿನ ಒಳಗೆ ಬಿಟ್ಕೊಳ್ಬೇಡಿ. ಇದಾಗಿತ್ತು ಕಟಕ ರಾಶಿಯವರ ಜೀವನದಲ್ಲಿ ಮೋಸ ಹೋಗದೆ ಇರೋದಕ್ಕೆ ವಿಶೇಷವಾದ ಕಾರಣದ ಮಾಹಿತಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ಥರದ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಯ ಸುಖಿನೋ ಭವಂತು. ಧನ್ಯವಾದಗಳು.